ಲೋಕಸಭೆ ಚುನಾವಣೆ ದಿನಾಂಕ ಘೋಷಣೆಯಾಗಿರುವ ಬೆನ್ನಲ್ಲೇ ಇದೀಗ ಕರ್ನಾಟಕದ ಒಟ್ಟು 28 ಲೋಕಸಭಾ ಕ್ಷೇತ್ರಗಳಿಗೆ ಸಂಬಂಧಿಸಿದಂತೆ ಚುನಾವಣಾ ಪೂರ್ವ ಸಮೀಕ್ಷೆಯನ್ನ ನಡೆಸಲಾಗಿದೆ. ಫೆಬ್ರವರಿ 15ನೇ ತಾರೀಕಿನಿಂದ ಮಾರ್ಚ್ 5ನೇ ತಾರೀಕಿನವರೆಗೆ ನಡೆದಂತಹ ಈ ಸಮೀಕ್ಷೆಯಲ್ಲಿ ರಾಜ್ಯದ ಜನರಿಗೆ ಒಟ್ಟು 3 ಅಂಶಗಳ ಕುರಿತಾಗಿ ಜನಾಭಿಪ್ರಾಯವನ್ನ ಕೇಳಲಾಗಿತ್ತು. ಕರ್ನಾಟಕ ರಾಜ್ಯದ ಮತದಾರರ ಬೇಡಿಕೆ, ಆಸಕ್ತಿ ಹಾಗೆ ಅಭಿಪ್ರಾಯಗಳ ಕುರಿತಾಗಿ ಒಟ್ಟು 52,678 ಮಾದರಿಗಳನ್ನ ಸಂಗ್ರಹಿಸಲಾಗಿದೆ ಈ ಸಮೀಕ್ಷೆಯಲ್ಲಿ. ಅಂದ್ರೆ ಇಷ್ಟು ಜನರಿಗೆ ಈ 3 ಅಂಶಗಳನ್ನ ಒಳಗೊಂಡಂತೆ ಒಂದು ಪ್ರಶ್ನೆಯನ್ನ ಕೇಳಲಾಗಿದೆ ಈ ಸಮೀಕ್ಷೆಯಲ್ಲಿ. ಸೊ ಈ ಸಮೀಕ್ಷೆಯ ಪ್ರಕಾರ ಕರ್ನಾಟಕದಲ್ಲಿ ಈ ಬಾರಿ ಯಾವ ಯಾವ ಪಕ್ಷ ಎಷ್ಟೆಷ್ಟು ಶೇಕಡಾವಾರು ಮತವನ್ನ ಪಡೆಯುತ್ತೆ ಅನ್ನೋದನ್ನ ನೋಡೋದಾದ್ರೆ, ಕಾಂಗ್ರೆಸ್ ಪಡೆಯಬಹುದಾದಂತಹ ಮತ ಹಂಚಿಕೆ ಶೇಕಡ 43.77ರಷ್ಟು, ಇನ್ನು bjp jds ಮೈತ್ರಿಕೂಟಕ್ಕೆ ಶೇಕಡ 42.35ರಷ್ಟು ಮತ ಹಂಚಿಕೆ ಆಗತ್ತೆ ಅನ್ನುವುದನ್ನ ಈ ಸಮೀಕ್ಷೆ ಹೇಳ್ತಾ ಇದೆ. ಈ ಸಮೀಕ್ಷೆಯಲ್ಲಿ ಹೇಳಲಾಗಿರುವಂತಹ ಶೇಕಡಾವಾರು ಮತ ಲೆಕ್ಕಾಚಾರದ ಪ್ರಕಾರ ಈ ಬಾರಿ ಕಾಂಗ್ರೆಸ್ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಸ್ಥಾನ ಗಿಟ್ಟಿಸ್ಕೊಳ್ಳುತ್ತೆ, ಹಾಗೆ bjp jds ನ ಮೈತ್ರಿಕೂಟ ಎಷ್ಟು ಸ್ಥಾನವನ್ನ ಗಿಟ್ಟಿಸ್ಕೊಳ್ಳುತ್ತೆ ಅನ್ನೋದನ್ನ ನೋಡೋದಾದ್ರೆ, ಕಾಂಗ್ರೆಸ್ 17 ಕ್ಷೇತ್ರಗಳನ್ನ ಗೆದ್ಕೊಳ್ಳುತ್ತೆ ಅಂತ ಹೇಳ್ತಾ ಇದೆ ಈ ಸಮೀಕ್ಷೆ. ಇನ್ನು bjp jds ಮೈತ್ರಿ 11 ಕ್ಷೇತ್ರಗಳಲ್ಲಿ ಗೆಲ್ಲುತ್ತೆ ಅನ್ನುವಂತಹ ಅಂದಾಜನ್ನ ಈ ಸಮೀಕ್ಷೆ ಹೇಳ್ತಾ ಇದೆ.
ಸೊ ಇದು ಈ ದಿನ ನಡೆಸಿರುವಂತಹ ಚುನಾವಣಾ ಪೂರ್ವ ಸಮೀಕ್ಷೆ. ಈ ದಿನ ಕಳೆದ ವರ್ಷ ವಿಧಾನಸಭಾ ಚುನಾವಣೆ ನಡೆದಂತಹ ಸಂದರ್ಭದಲ್ಲಿ ಚುನಾವಣಾ ಪೂರ್ವ ಸಮೀಕ್ಷೆಯನ್ನ ಪ್ರಕಟಿಸಿತ್ತು. ಈ ದಿನ ನಡೆಸಿದಂತಹ ಚುನಾವಣಾ ಪೂರ್ವ ಸಮೀಕ್ಷೆ ಅಕ್ಯುರೇಟ್ ಆಗಿತ್ತು, 100% ಅಕ್ಯುರೇಟ್ ಆಗಿತ್ತು ಉಳಿದ ಎಲ್ಲ ಸಮೀಕ್ಷೆಗಳಿಗಿಂತ ಹೆಚ್ಚಾಗಿ. ಸೊ ಹಾಗಾಗಿ ಈ ದಿನ ನಡೆಸಿರುವಂತಹ ಸಮೀಕ್ಷೆಗೆ ಹೆಚ್ಚು ಮಹತ್ವ ಇರುವಂಥದ್ದು. ಈ ದಿನ ತನ್ನ ಸಮೀಕ್ಷೆಯಲ್ಲಿ ಒಂದು ಅಂಶವನ್ನ ಪ್ರಮುಖವಾಗಿ ಉಲ್ಲೇಖ ಮಾಡಿರುವಂಥದ್ದು ಏನು ಅಂತ ಹೇಳಿದ್ರೆ, 1996ರ ಬಳಿಕ ಕರ್ನಾಟಕದಲ್ಲಿ ಬಿಜೆಪಿಯ ಶೇಕಡಾವಾರು ಮತ ಗಳಿಕೆಯ ಪ್ರಮಾಣ ಕುಸಿತ ಕಾಣಲಿಕ್ಕೆ ಶುರುವಾಗಿದೆ ಎನ್ನುವಂಥ ಒಂದು ಅಂಶವನ್ನ ಹೇಳಿದೆ. 2019ರ ಲೋಕಸಭಾ ಚುನಾವಣೆಯಲ್ಲಿ bjp 51.38ರಷ್ಟು ಮತಗಳನ್ನು ಪಡೆದಿತ್ತು, ಕಾಂಗ್ರೆಸ್ 31.88ರಷ್ಟು ಮತಗಳನ್ನು ಪಡೆದಿತ್ತು, jds 9.67ರಷ್ಟು ಮತಗಳನ್ನು ಪಡೆದಿತ್ತು. ಸೊ ಬಿಜೆಪಿಗೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಅರ್ಧಕ್ಕಿಂತ ಹೆಚ್ಚು, ಶೇಕಡ 50ಕ್ಕಿಂತ ಹೆಚ್ಚು ಮತಗಳು ಸಿಕ್ಕಿದ್ವು. jds ಮತ್ತು ಕಾಂಗ್ರೆಸ್ನ ಕೆಮಿಸ್ಟ್ರಿ ವರ್ಕೌಟ್ ಆಗಿರಲಿಲ್ಲ. jds ಮತ್ತು ಕಾಂಗ್ರೆಸ್ನ ಕೆಮಿಸ್ಟ್ರಿ ವರ್ಕೌಟ್ ಆಗಲಿಲ್ಲ. ಅಗೇನ್ 2019ರ ಎಲೆಕ್ಷನ್ನ ಕಾರಣಗಳು, ಅದರ ಏನದು ವೇವ್ಗೆ ಕಾರಣಗಳು, it's only because of Pulwama ದಾಳಿ. ಬಿಜೆಪಿಯವರು ಸಾವಿರ ಹೇಳಿದ್ರು ಕೂಡ no, it's only because of Pulwama, surgical strike ಮಾಡಿದ್ರು, ಮೋದಿ ದೇಶ ರಕ್ಷಣೆ ಮಾಡಿದ್ರು ಎನ್ನುವಂಥ ಆ ಕ್ಷಣದ ಮೊಮೆಂಟಮ್ ಏನಾಯಿತು ಫೆಬ್ರವರಿಯಲ್ಲಿ, ಅದು ಬಿಜೆಪಿಗೆ ದೊಡ್ಡ ಮಟ್ಟದ ಪ್ಲಸ್ ಅನ್ನು ತಂದು ಕೊಟ್ಟಿದೆ. ಬಟ್ ಈ ಬಾರಿ bjp ಮತ್ತು jds chemistry workout ಆಗ್ತಿಲ್ಲ ಎನ್ನುವಂಥ ಅಂಶವನ್ನ ಮತ್ತೆ ಎಗೇನ್ ಈ ಸಮೀಕ್ಷೆ ಹೇಳ್ತಾ ಇರುವಂಥದ್ದು. ಈ ಸಮೀಕ್ಷೆಯ ಲೆಕ್ಕಾಚಾರದ ಪ್ರಕಾರ ಲತಾ, ಈಗ ಕಳೆದ ಬಾರಿ ಕಾಂಗ್ರೆಸ್ 31.88%, bjp 51.38%, jds 9.67% ಅಂತ ಹೇಳಿದ್ರೆ, ಕುಮಾರಸ್ವಾಮಿ ಮತ್ತು bjp ಅವರ ಲೆಕ್ಕಾಚಾರದ ಪ್ರಕಾರ ಈ BJP JDS alliance should cross 60% of vote share ಅನ್ನ ಕ್ರಾಸ್ ಮಾಡಬೇಕು. 60% ಅಂತ ಹೇಳಿದ್ರೆ ಅದು ಬಿರುಗಾಳಿ, ಸುನಾಮಿ, ಸುಂಟ್ರಗಾಳಿ, ಎಲ್ಲ ಆಲ್ ಟೈಪ್ ಆಫ್ ಎಲ್ಲ ನ್ಯಾಚುರಲ್ ಕೆಲಾಮಿಟೀಸ್ ಏನೆಲ್ಲ ಇದಾವೆ, ಸುನಾಮಿ, ಸುಂಟ್ರಗಾಳಿ, ಬಿರುಗಾಳಿ, ಅದೆಲ್ಲ ಮಿಕ್ಸ್ ಆದ್ರೆ 60% ಆದ್ರೆ ಅದೆಲ್ಲ ಒಂದೇ ಸಲ ಬಂದ್ಬಿಡುತ್ತೆ. ಈ ಕಡೆ ಸುನಾಮಿನೂ ಬರುತ್ತೆ, ಸುಂಟ್ರಗಾಳಿನೂ ಬರುತ್ತೆ, ಬಿರುಗಾಳಿನೂ ಬರುತ್ತೆ. ಬಟ್ ಈ ಸಮೀಕ್ಷೆಯ ಪ್ರಕಾರ ವೋಟ್ ಶೇರ್ ಡಿಮಿನಿಷಿಂಗ್ ಆಗ್ತಾ ಇದೆ. ಅಂದ್ರೆ ಎಗೇನ್ ಕೆಮಿಸ್ಟ್ರಿ ವರ್ಕೌಟ್ ಆಗ್ತಾ ಇಲ್ಲ. JDSನ ಓಟುಗಳು BJPಗೆ, BJPಯ ಓಟುಗಳು JDSಗೆ ಕನ್ವರ್ಟ್ ಆಗ್ತಾ ಇಲ್ಲ ಎನ್ನುವಂಥ ಒಂದು ಅಂಶವನ್ನು ಈ ಸಮೀಕ್ಷೆ ಹೇಳಿರುವಂಥದ್ದು. ಸೊ ಇದು ಈ ದಿನ ನಡೆಸಿರುವಂತಹ ಸಮೀಕ್ಷೆ. ಇದು ಯಾಕೆ ಈ ಸಮೀಕ್ಷೆಯನ್ನು ತೆಗೆದುಕೊಂಡ್ವಿ ಅಂತ ಹೇಳಿದ್ರೆ, ಎಗೇನ್ ಅದ ಕ್ರೆಡಿಬಿಲಿಟಿ ಇಶ್ಯೂ. ಕಳೆದ ಬಾರಿ ಮಾಡಿದಂತಹ ಸಮೀಕ್ಷೆ ಅಕ್ಯುರೇಟ್ ಆಗಿದ್ದ, ಅಕ್ಯುರಸಿ ಇದ್ದ ಕಾರಣಕ್ಕೋಸ್ಕರ ಈ ಬಾರಿ ಈ ಸಮೀಕ್ಷೆಯನ್ನು ಎತ್ಕೊಂಡಿದ್ದೀವಿ.
ಅಕ್ಯುರೆಸಿ.
ಈ ಚೇಂಜಸ್ ಆಗ್ಬೋದು, ಸಮೀಕ್ಷೆಗಳು ಪಲ್ಲಟಗಳಾಗ್ಬೋದು, ಬಟ್ ಡಬಲ್ ಡಿಜಿಟ್ ಕಾಂಗ್ರೆಸ್ಗೆ ತೋರಿಸ್ತಾ ಇದ್ದಾರೆ ಕರ್ನಾಟಕದಲ್ಲಿ, which is shocking for BJP ಮತ್ತು jds alliance.